ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಬ್ಯಾನರ್ ಸಂಸ್ಕೃತಿ ಹೆಚ್ಚಾಗಿದ್ದು ನಿಮಗೆಲ್ಲ ಗೊತ್ತಿದೆ. ಇದಕ್ಕಾಗಿ ಬಿ ಬಿ ಎಂ ಪಿ ಬಹಳಷ್ಟು ಶ್ರಮವಹಿಸಿ ಅದನ್ನು ತೆರವುಗೊಳಿಸುವಂಥ ಕಾರ್ಯಕ್ರಮ ಮಾಡ್ತಾ ಇತ್ತು. ಈಗೇನಾಗಿದೆ, ನಿನ್ನೆ ಏರ್ಪೋರ್ಟ್ಗೆ ಹೋಗೋ ರಸ್ತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಮನೆ ಹಾದಿ ಹೋಗುವ ಮುಂಚೆನೆ ಒಂದು ಜಂಕ್ಷನ್ನಲ್ಲಿ ಈ ಥರ ಒಂದು ಅಡ್ಡಲಾಗಿ ಒಂದು ಬ್ಯಾನರ್ ಹಾಕಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರದ ಬಿಂಬವಾಗಿದೆ, ಮಾಲಿನ್ಯ ನಿಯಂತ್ರಣ ಮಂಡಳಿದ. ಆದರೆ ಏನಾಗಿದೆ, ಸಾರ್ವಜನಿಕರಿಗೆ ದ್ವಿಚಕ್ರ ವಾಹನಗಳಿಗೆ ತೊಂದರೆ ಆಗ್ತಾ ಇದೆ. ಇದರಿಂದ ಡಿ ಕೆ ಶಿವಕುಮಾರ್ ಅವರೇ ಕಾನೂನು ಮಾಡ್ತಾರೆ, ಪುನಃ ಕಾನೂನನ್ನು ಅವರೇ ಮುರಿತಾರೆ. ಇವ್ರಿಗೇನು ಮಾನ ಮರ್ಯಾದೆ ಇಲ್ವಾ? ಇವ್ರಿಗೇನು ಬುದ್ಧಿ ಇಲ್ವಾ? ಈತ ಸಾರ್ವಜನಿಕ ತೊಂದರೆ ಕೊಡಬಾರ್ದು ಅಂತ ಗೊತ್ತಾಗೋದಿಲ್ವಾ? ಇವ್ರಿಗೆ ಏನು ಅನ್ಸ್ಕೊಂಡಿದೆ ಇವ್ರ ಮನೆ ಕಾಯೋಗ ನೋಡಿ, ಅವ್ನು ಯಾವನ ಸ್ಕೂಟರ್ನ ನೋಡ್ಕೊಂಡು ನೋಡಿ, ಒಂದು ಚೂರು ತಗಲಿದ್ರೆ ಅವ್ನ ಪ್ರಾಣ ಹಾನಿ ಆಗ್ತಿತ್ತು. ಯಾರು ಬರ್ತಾರೆ ಅವ್ರ ಕುಟುಂಬಕ್ಕೆ? ಯಾರು ಬರ್ತಾರೆ? ಇವ್ರೇನಾರು ಬರ್ತಾರೆ ಸರ್ಕಾರದವರು? ಇವ್ರೇನಾರು ಮಾತ್ರ ಬರ್ತಾರ? ನೋಡ್ತಾರೆ ಅವರು? ನೋಡಿ ನೋಡಿ ನೋಡಿ, ನೀವೇ ನೋಡಿ ನೋಡಿ ಎಷ್ಟು ಹತ್ತದಲ್ಲಿ ಹೋಗ್ತಾ ಇದ್ದಾರೆ. ಹಾ, ಇವ್ರಿಗೆ ಅಷ್ಟು ಗೊತ್ತಾಗಲ್ವಾ? ಆ ಪಕ್ಕದಲ್ಲಿ ಪೊಲೀಸ್ನವರು ಇದ್ದಾರೆ, ಇಂಥ ತೊಂದರೆ ಆಗುತ್ತೆ ಅಂತ ತಿಳ್ಕೊಂಡು ಅವ್ರವ್ರ ತೆರವುಗೊಳಿಸೋದು ಬಿಡ್ವಾ? ಏನು ಯಾಕೆ ಅವ್ರಿಗೆ ಸರ್ಕಾರ ಕಂಡ್ರೆ ಭಯನ ಪೊಲೀಸ್ನವ್ರಿಗೆ? ಹಾ, ಈ ಕೂಡಲೇ ಅದನ್ನ ತೆಗೆಯೋ ಥರ ಮಾಡಬೇಕು ಮಾನ್ಯ ಆಯುಕ್ತರು. ಯಾಕೆ ಆಯುಕ್ತರು ಸುಮ್ಮನೆ ಇದ್ದೀರಿ ನೀವು? ಅವ್ರು ನಿಮ್ಮ ನಿಮ್ಮ ಖಾತೆ ಒಂದು ನಿಮ್ಮ ಅಧ್ಯಕ್ಷ ಅನ್ಕೊಂಡು ಸುಮ್ಮನೆ ಇದ್ದೀರಾ? ನೋಡಿ ನೋಡಿ, ನೀವೇ ಕಂಡ್ಬಿಟ್ಟು ನೋಡಿ, ಸಾರ್ವಜನಿಕ ಎಷ್ಟು ತೊಂದರೆ ಆಗ ಬಸ್ ನೋಡಿ ಪಕ್ಕದಲ್ಲಿ ಹೋಗ್ತಿದೆ, ಅದು ಯಾರ ಕೀ ಕಿಟಕಿ ಪಕ್ಕ ಕೂತು ತಲೆಗೆ ಹೊಡಿತದೆ ಅವನಿಗೆ. ನೋಡಿ ನೀವು ಈ ಕೂಡಲೇ ಇದನ್ನು ತೆರವುಗೊಳಿಸಬೇಕು ಮಾನ್ಯ ಮುಖ್ಯ ಸಚಿವ ಆಯುಕ್ತರು. ನೋಡಿ ಹೆಂಗ್ ಹೋಗ್ತಾರೆ ಹುಡುಗ, ನೋಡಿ ನೋಡಿ ನೀವೇ ಕಣ್ಮುಂದೆ ನೋಡಿ ಹೇಗೆ ಹೋಗ್ತಾರೆ ನೋಡಿ, ಎಷ್ಟು ಬೇಗ ಹೋಗ್ತಾರೆ.